ಕೇಳ ಕೇಳೆ ಭಾರತ ಮಾತೆ ಯಾರ ಕೂಗಿದು, ಹೇಳೆ ಹೇಳೆ ಪುಣ್ಯದ ಮಾತೆ ಯಾರ ಫಲವಿದು. ರಾಮನ ಭೂಮಿಲಿ ಆಡುವ ಶೋಕವು ಶೋಕವು ವೇದದ ನಾಡಲ್ಲಿ ಧರ್ಮದ ನೀತಿಗಳು ಹೂವಿಲ್ಲ ಮೇಲೆ ಸುವಿಲ್ಲ, ಧರ್ಮನ ನೀಡಿರಯ್ಯ ನೀವೇ ತಾಯಿ ತಂದೆ, ಹಸಿಕೊಟ್ಟು ಕೇಳೋ ಬಾಯ್ಮಗ, ಧರ್ಮನ ನೀಡಿರಯ್ಯ ನೀವೇ ತಾಯಿ. ಕೇಳೆ ಕೇಳೆ ಭಾರತ ಮಾತೆ ಯಾರ ಕೂಗಿದು, ಹೇಳೆ ಹೇಳೆ ಪುಣ್ಯದ ಮಾತೆ ಯಾರ ಫಲವಿದು. ಬರ್ಯಪ್ಪೋ ಬರ್ರಿ, ನಿಮ್ಮೂರಿಗೆ ಗುದ್ಲಿ ಮಠದ ಮಹಾಸ್ವಾಮಿಗಳು ಬಂದಾರ. ಕೇಳಿದವ್ರಿಗೆ ಕೇಳಿದ ವರ, ಬೇಡಿದವ್ರಿಗೆ ಬೇಡಿದ ವರ, ಕನ್ಯಾಕ ವರ, ವರಕ್ಕ ಕನ್ಯಾ, ಪುತ್ರ ಪ್ರಾಪ್ತಿರಸ್ತು ಕೊಡ್ತಾರ. ಬರ್ಯಪ್ಪೋ ಬರ್ರಿ, ಬರ್ಯಪ್ಪೋ ಬರ್ರಿ. ಯಪ್ಪ ಅವ್ನು ನೋಡ್ರಿ, ಒಂದು ಮುಂಜಾನಿಂದ ಹೊಯ್ಕೊಳಕತ್ತದ. ಬರೇ ಒಂದು ಸಿಂಗಲ್ ಚಾ ಕಪ್ ಕುಡಿಸಿ ನನಗೆ ಈ ಕಡೆ ಹೊರಗೆ ಬಿಟ್ಬಿಟ್ಟದ. ತಾ ಮಂಗ್ಯರ ಮಗ ಒಳಗ ಮನ ಮನಗಡೆ ಎ ಸಿ ರೂಮ್ದಾಗ ಕೂತ್ ಫುಲ್ ಹಣ್ಣಾಗಿ ಬಿಡದ ಆರಾಮ ಕೂತಾರ. ನನ್ನ ಇಂಥ ಬಿಸಿಲಾಗ ಕಳಿಸಿ ಪ್ರಚಾರ ಮಾಡ್ಬೇಕಂದ್ರೆ ಮಕ್ಳು ಯಾರು ಒಬ್ರು ಬಂದು ಕೇಳುವಲ್ರು. ಬರ್ತಾರೋ ಕೇಳ್ತಾರೋ ಸುಮ್ ಹೋಗ್ತಾರ, ಬರ್ತಾರೋ ಕೇಳ್ತಾರೋ ಸುಮ್ ಹೋಗ್ತಾರ, ಯಾರು ಒಬ್ರು ಬರವಲ್ರಿ. ಹೊಟ್ಟೆ ಸದು ಹೊಯ್ಕೊಳಕತ್ತೈತಿ. ಏನ್ ಮಾಡ್ಲಿಪ್ಪ, ಇನ್ನರ ಯಾರೇ ಬರ್ತಾರೋ ಏನ್ ಇಲ್ಲೋ, ಏನ್ ನಿಂತು ಹೊಯ್ಕೊಳ್ಳೋ ಒಂದು ತ್ರಿವಲ್ಪ ಶಿವ. ಏನ್ ಮಾಡ್ಲೋ ಯಪ್ಪ ಭಗವಂತ, ಮುಂದೆ ಹಾಡ ಬರುದಿಲ್ಲ ಯಪ್ಪ, ಜಲ್ದಿ ಬರ್ರೋ ಯಪ್ಪ. ಇಲ್ಲಿಗೆ ಇಲ್ಲ ಸ್ಟೇಜ್ ಮೇಲೆ ಹೊಕ್ಕಕ ಹೊಕ್ಕಕಾಕೈತೋ ಯಪ್ಪ. ಬರ್ತಿರೋ ಮುಕ್ಕಳಕ್ಕೆ ಕೆತ್ತಿಗಿಲೋ ಯಪ್ಪ, ಯಾಕಡೆ ಬರ್ತಿರೋ ಯಪ್ಪ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ಸನಿ ಲಿಯೋನಾಯ ನಮಃ, ಓಂ ಮಿಯಾ ಖಲೀಫಾಯ ನಮಃ, ಓಂ ಗೂಗಲಾಯ ನಮಃ, ಓಂ ನಮಃ ಶಿವಾಯ.
ನಮ ಶಿವಾಯ ಓಂ ನಮ ಶಿವಾಯ ಶಿವ ಶಿವ ಶಂಭು ನಮ ಶಿವಾಯ ನಮ ಶಿವಾಯ ಓಂ ನಮ ಶಿವಾಯ ಹರ ಹರ ಶಂಭು ನಮ ಶಿವಾಯ. ಏ ಮಾಡು, ಇಲ್ಲಿ ಯಾರೋ ಮಾತ್ಮರು ಇರ್ತಾರ, ದೊಡ್ಡ ಮಾತ್ಮರು ಅಜ್ಜಾರ. ಯಪ್ಪ ಆಶೀರ್ವಾದ ಅಪ್ಪಾರ, ಆಶೀರ್ವಾದ ಮಾಡ್ರಿ.
ಏ ಸರಿಯೋ ಮಗನ, ಗಂಡಸರಂದ್ರೆ ನಮ್ಗೆ ಆಗಿ ಬರುದಿಲ್ಲ. ಏ ಬಾಲಿ, ನಾವು ಬರೀ ಹೆಂಗಸರಿಗಟ್ಟ ಆಶೀರ್ವಾದ ಮಾಡ್ತೀವಿ. ಬಂದಾಳಿ ಇವಳು ಕರಿ ಕೊಡ್ಡ.
ಬಾಲೆ ಬಾಲೆ ರೀ ಬಾಲೆ,
ಹಾ ಅಲ್ಲ, ಬಾಲಿ ಹೆಂಗಸು, ಹೆಣ್ಣು ಮಗು.
ಸಣ್ಣ ಬಾಲೆ.
ಓ ಹೆಣ್ಮಗು ಹೆಣ್ಮಗು.
ಬಾ ಬ್ಯಾಡ, ಅದಕ್ಕೆ ಬಿರುಸು ಹೊಡಿತಿದ್ದಾರೆ.
ಅಜಾರ ನಾ ನಮಸ್ಕಾರ ಮಾಡ್ರನ ಜಡಿ ಸಿಗದಿದ್ದು ಅದ್ರ ಬಡದ್ರಿ.
ವಾ
ಅದ ನಾನು ಹೇಳ್ತಿ ನಮಸ್ಕಾರ ಮಾಡಕ್ ಹೋಗೋಣ, ಗಸ ಗಸ ಎಮ್ಮಿ ದುಬ್ಬ ತೆಗಿದ ಮಾಡಕತ್ರಿ.
ಏ ಬರೀ ಸ್ತ್ರೀಗಟ್ಟ ನಾವು ಮಂತ್ರ ಹಾಕ್ತೀವಿ, ನಿಮ್ಮಂತ ತೊಡಸಲು ಹಡಿಸಿಕೊಂಡಿಗೆಲ್ಲ ಹಾಕಂಗಿಲ್ಲ.
ಯಾವ ಮಂತ್ರಿ ಅದ? ಯಾವ ಮಂತ್ರಿ?
ಓಂ ಸಲೀಲಿ ಓ ನಮಃ, ಓಂ ಮಿಯಾ ಖಲೀಫಾಯ ನಮಃ, ಓಂ ಗೂಗಲ್ ಕ್ರೋಮ್ ಆಯ ನಮಃ, ಓಂ ಹೊಕ್ಕಕ ಹೊಕಕ್ಕಾಯ ನಮಃ.
ಇದು ಯಾವ್ದ್ರಿ ಔಷಧ ಅನ್ರಿ ಇದ?
ಏ ಇದು ವೆಸ್ಟ್ ಇಂಡೀಸ್ ಮಂತ್ರ ಇದು.
ಓ ಹಾಕೊಂಡಿದ್ರಿ.
ಎಸ್,
ಏ ಅಲ್ಲ ತಡಿ, ಇವ್ರು ಅಜ್ಜಾರನ
ಹೋಗ್ಲಿ ಬಿಡು. ಮತ್ತೆ ನಿನ್ನ ಕಣ್ಣಿಗೆ ಏನ ಡಾಂಬರ್ ಟಾಕ್ಸೋರ್ಗತಿ ಕಾಣಿಸಕತ್ತ ನೀನು?
ಯಾರ ಮನೆ ಮುಂದೆ ಒಗದ್ ಹಾಕಿದ ನೈಟಿ ಕಳು ಮಾಡಿ ಹಾಕೊಂಡ್ ಬಂದಾರ ನೋಡು.
ಅವಿ ಇದು ನಿಮ್ಮ ಅಕ್ಕಾರ್ದೈತ್ರಿ ಅವಿ.
ಆ ಯಾಕ್ರಿ
ಅಕ್ಕಾರ್ತಿ ಅಜ್ಜ ಅಜ್ಜಾರ್ದ
ಇಲ್ಲ ಇಲ್ಲ, ನಮ್ಮ ಅಜ್ಜಾರ್ದ ಕಬ್ಬಲಿ ಸಿಕ್ಕಿಲ್ರಿ, ಸಿಕ್ಕ್ರದ್ರ ಮೇಲೆ ಕುಂಡಿರ್ತೀರಿ.
ಕಪನಿ ಸಿಗ್ಲಿಲ್ಲನ್ರಿ? ಓಹೋ ಹಂಗ. ಹಾ ಹಾ ಹಾ
ಹೌದ್ ಹೌದ್, ಹೋಗ್ಲಿ ಬಿಡಪ್ಪ. ನೀವ್ಯಾರು?
ನಾವ್ರಿ ಗಂಡ ಹೇಳ್ತೀರಿ.
ಹಾ, ಗಂಡ ಹೆಂಡತಿ.
ಹಾ
ಹ್ಞೂನ್ರಿ.
ಹಾ
ಆಕೆ ಗಂಡ್ರಿ, ನಾನೇ ಹೆಂಡ್ತಿ ಅಲ್ಲ, ನಾನಾ ಗಂಡ್ರಿ, ಆಕೆ ಹೆಂಡತಿ.
ಏ ದಿಕ್ಕ ತಪ್ಪಸ್ತತಿದು.
ಹ್ಮ್, ಅದ ನಿಮ್ಮತ್ತ ಎಲ್ಲಿ ಅಕಿನ ಗಂಡ ಅಂತ ಮಾಡಿದ್ನ್ಯಾ? ಹೋಗ್ಲಿ ಬಿಡ.
ಆ
ನಿಮ್ಮೂರಿಗೆ ಶ್ರೀ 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 ಗುದ್ಲಪ್ಪ ಮಠದ ಗುದ್ಲಪ್ಪ ಸ್ವಾಮಿಗಳು ಬಂದಾರು.
ಶ್ರೀ ಶ್ರೀ ಹೌದ್ರಿ?
ಬೇಡಿದವ್ರು ಬೇಡಿದ್ವರ, ಕೇಳಿದವ್ರು ಕೇಳಿದ್ವರ, ಕನ್ಯಾಕುರ ವರ ಕನ್ಯಾ ಪುತ್ರ ಪಾತ್ರಿರಸ್ತು ಅಂದ್ರೆ ಮಕ್ಕಳ ಕೊಡ್ತಾರು, ಮಕ್ಕಳಾಗ್ಲದವ್ರು ಮಕ್ಕಳ ಕೊಡ್ತಾರು.
ಬೇಡಿದವರ ಕೇಳಿದವರ ಹಾ ಮಕ್ಕಳ ಕೊಡ್ತಾರ್ರಿ.
ಅದೇನ್ರಿಪ್ಪ?
ಅದೇನ್ರ ತಾಟ್ನ್ಯಾಗಿಂದ?
ಇದು this is hand bill.
ಹಾ ಹೆಂಡ್ರಿ ಬಿಲ್ರಿ.
ಏ ಹೆಂಡ್ರ ಬಿಲ್ಲ ನಮ್ದು ನಮ್ದು
ಹಾ, ಇಲ್ಲ ನಿಮ್ಮ ಊರ ಕರೆಂಟ್ ಬಿಲ್.
ಅದು ಬರುದಿಲ್ರಿ ಈಗ ಎಲ್ಲ. ಅಯ್ಯೋ ಏ ಓದ ಓದ
ಏ ನಾ ಓದಾಕೈತಿ ನೀವು ನಿಂದ್ರದಿಲ್ಲ ಇಲ್ಲಿ.
ಚಂದ ಓದ.
ಕರೆ ಚಿತ್ರ ಚಂದ ಅದಾವ.
ಮಗ ಏನು ಡಿಗ್ರಿಗೆ ಹುಟ್ಟಿದಂಗ ಮಾತಾಡತಿಲ್ಲ. ಅದಿ ಚಂತೆಗೆ ಓದ್ತಂತ ಕೊಟ್ರೆ
ಏ ನಂಗೆ ನಂಗೆ ಓದ ಓದಾಕ
ಇದು ಹಿಂಗ ನೋಡ್ರಿ, ಇದು ಓದಕ್ ಬರಂಗಿಲ್ಲ ಬಿಡಕ್ ಬರಂಗಿಲ್ಲ. ನೀವು ಓದಿ ಹೇಳ್ತೀನಿ, ಸುಮ್ಮಿರ್ರಿ. ಯಾಕೆ ತಲಿಕೆ?
ನೀನು ಪಂಚಪ್ಪ.
ಹಾ ಆಕೆ ಕಂಸಪ್ಪ, ನಾ ಸವಣಪ್ಪ.
ಏ ನೀ ಸ್ವಾಮಿ ಅನ್ನಿ ಯಾರು ಇಲ್ಲಿ ತನ ಊರಾಗ ನಿನ್ನ ಹಿಡಿದು ಹೊಡೆದಿಲ್ಲನ?
ಎಸ್.
ಹೆಣ್ಮಕ್ಳು ಓದ್ತಾರಲ್ಲ ಖಬರ್ ಐತಿಲ್ಲ? ಏ ಯಾಚ ಆ ಇಂಥವ್ ಬರೆಯೋದ ಇದ್ರಾಗ? ಆ ನಿನ್ನ ಯಾರು ಬಿಟ್ಟಿಲ್ಲ, ನಾರು ಬಿಟ್ರೆ ನಾ ಬಿಡುದಿಲ್ಲ ನಿನ್ನ. ಏನ ಈ ನಮೂನಿ ಬರೆದ್ರೆ ಹೆಣ್ಮಕ್ಳು ಓದ್ತಾರಲ್ಲ ಖಬರ್ ಐತಿಲ್ಲ ನಿನಗ? ಆ ಏನೇನದು ಬರೆಯೋದಿದ್ರಾಗ?
ಯಪ್ಪ, ಅದ್ರಾಗ ಸೌತ್ಕೊತಿಲ್ರೋ ನಿಮ್ಮ ಊರ.
ಆ ಎಂತೆಂತವರ ಬರೆದು ಹೆಣ್ಮಕ್ಳು ಕೈಯ ಕೊಡದ ಓದಕ? ಆ ಸರಿ, ನೀನ ತಿಳಿಯಂಗಿಲ್ಲ ಬಿಡಂಗಿಲ್ಲ.
ಓದಾಕ ಬರಾರಂಗ್ ಮಾಡಕತ್ತಿಲ್ಲ ನೀ.
ಯಪ್ಪ, ಇದ್ರಾಗ ಏನು ಬರ್ರತ್ರಿ?
ಚಪ್ಪಲ್ ತಗೊಂಡು ನೆತ್ತಿ ನೆತ್ತಿ ಕಟ್ಟಿ ನಾನು. ಏನ್ ಬರ್ದಾರ ಅಗದಿ ಮಕ್ಳು ಏನ್ ನಾ ಡಿಗ್ರಿದು ಮುಗಿಸಿರ್ಬೇಕು, ಇಟ್ಟು ಚಂದ ಹಿಡ್ದ ಅಂದ್ರ ಕೈಯಾಗ.
ನಾನು ಓದ್ತಾ ಅಂತ ಮಾಡೀನ್ರಿ.
ಅಕ್ಷರ ಬಾರಿ ಹೇಳ್ರಿ.
ಇವ್ರು ಅವನು ತಾಯಿಲ್ಲ ಇಲ್ಲ ಹೇಳ್ತಾನೆ ತಾಯಿಲ್ಲ, ಹತ್ತು ಇಪ್ಪತ್ತು ಸಲ ಹೊಳ್ಳಿ ಹೇಳ್ತಾನೆ ಕೇಳ. ನಿಮ್ ಊರಿಗೆ ಗುದ್ಲೆಪ್ಪ ಮಠದ ಗದಿಗಪ್ಪ ಸ್ವಾಮಿಗಳು ಬಂದಾರು. ವರಕ್ ವರ ಎಲ್ಲ ತರ ಕೊಡ್ತಾರೋ.
ಹಾ ವರ ಹೇಳಿದ ವರ
ಕೇಳಿದವ್ರ ಕೇಳಿದ ವರ, ಬೇಡಿದವ್ರ ಬೇಡಿದ ವರ, ವರಕ್ಕ ಕನ್ಯಾ, ಕನ್ಯಾಕ್ ವರ, ಪುತ್ರ ಪ್ರಾಪ್ತಿರಸ್ತು.
ಹ್ಮ್
ಎಲ್ಲ ಬರಬರ. ಅದ್ಯಾದ್ರ ಪುತ್ರೋನ್ ಪಾತ್ರೆ ಅಂದ್ರಲ್ಲ,
ನಿಮ್ಮ ಅವ್ವನ ಡಬರಿ
ನಮ್ಮ ಅತ್ತಿ ಡಬರ್ ಎಲ್ಲಿ ಯಾಕೆ ಬಂತು?
ಇಲ್ಲಿ, ನಮ್ಮ ಅವ್ವನ ಡಬರಿ
ಅದೇನ್ರ ಪುತ್ರೋನ್ ಪಾತ್ರೆ ಮಕ್ಕಳ ಮಕ್ಕಳ ಕೊಡ್ತಾರ್ರಿ.
ಅಂದ್ರ ಮಕ್ಕಳಾಗ್ಲಾದವ್ರಿಗೆ ಮಕ್ ಕೇಳ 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 ಕೇಳ.
ನೀ ಕೇಳ, ನೀ ಕೇಳ.
ಏ ನೀ ಅವ್ವ ಅನ್ಸ್ಕೊತಿಲ್ಲ, ನೀ ಅವ್ವ ಅನ್ಸ್ಕೊತಿಲ್ಲ, ನೀ ಅನ್ಸ್ಕೊತಿಲ್ಲ.
ಅಪ್ಪ ಅನ್ಸ್ಕೊತಿಲ್ಲ. ಏನ ನಿನ್ನ ಹೊಳಪ ನನ್ನ ಕೇಳ, ನನ್ನ ಕೇಳ. ಕುಡಕ್ ಹೋದ್ರು ನಾನು ಹೋಗ್ಬೇಕು, ಹತ್ತಾರ ನಾನೇ ಕೇಳ್ಬೇಕು. ರಥ ಮಾಡಿದ್ರು ನಾನೇ ಮಾಡ್ಬೇಕು, ಉಪವಾಸ ಇದ್ರು ನಾನೇ ಮಾಡ್ಬೇಕು. ನೀ ಬೇಡ, ಬೇಕಾಗಿಲ್ಲ. ನೀ ಬೇಕಾದ್ರೆ ಕೇಳ, ಸಾಕಾದ್ರೆ ಬಿಡು, ನನಗೆ ಬೇಕಾಗಿಲ್ಲ ನೋಡು.
ಏ ನನ್ನ ಕೇಳ್ರು ನಿಮ್ ಮೌನ.
ಅಜ್ಜ ಯಾಕೆ ಮಾಡಕತ್ತಿದ್ರು?
ನೋಡ್ ಮತ್ತೆ ಇಲ್ಲಿ ಮೊದಲ ಬಿ ಪಿ ಐತಿ, ಶುಗರ್ ಐತಿ, ಹಾರ್ಟ್ ಐತಿ, ಇಡೀ ಜಗತ್ತಿನ ಜಡ್ಡೆಲ್ಲ ನನಗದಾವು.
ಯಾಕೆ
ಅಂತದ್ರಾಗಿಂತ ಬಿಸಿಲಾಗ ನಿಂದ್ರಿಸಿ ನಿಮ್ ಮೌನ ಮಾತಾಡ್ಲಕ್ ಹಚ್ಚಲಾತ್ರಿ, ಮತ್ ನೀವ ಕೋಳಿಗೆ ಜಗಾಡ್ತೀರಿ.
ಏ ಅದ ಗುದ್ದಾಡಕತ್ರಿ.
ನೋಡ್ರಿ ಮತ್ತ ಮಕ್ಕಳ ಕೇಳ, ಮಕ್ಕಳ ಕೇಳ, ನನಗ ಹತ್ರ ತನಿ ಕೇಳಕ್ಕೆ ಧಾಡನ
ಯಾಕೆ ಕೇಳಕ್ ಏನಕತ್ರಿ?
ಯಾರ ಕೇಳ್ತೀರಿ ಕೇಳಿ, ನನಗದ್ರು ಏನ್ ನೆಂಟರು ಅಂತ.
ಅಪಾರ ಅಪಾರ ನಾವ್ ಯಾಕೆ ಗುದ್ದಾಡ ತಗೋದೈತಲ್ರಿ?
ಎದಕ
ಮಕ್ಕಳ ಸಂಬಂಧ ಗುದ್ದಾಡಕತ್ರಿ.
ಮಗನ ಗುದ್ದಾಡು ಜಗದಾಗ ಗುದ್ದಾಡಿದ್ರ ಮಕ್ಕಳ ಅಕ್ಕವ್ಲಿ.
ಅಂದ್ರ ಅಂದ್ರ ಹೋಗ್ಬೇಕ್, ಹಾಕ್ಬೇಕ್, ಕಿಟಕಿಗಳು ಬಂದ್ ಮಾಡ್ಬೇಕ್, ಫ್ಯಾನು ಹಚ್ಬೇಕು.
ನೋವು ಮನಿಗ್ ಹೋಗ್ಬೇಕು, ಚಿಲಕ ಹಾಕಬೇಕು, ಎಲ್ಲ ತರ ಬಂದ್ ಮಾಡ್ಬೇಕು, ಕಾವಕತ್ ಪ್ಯಾನ್ ಹಚ್ಬೇಕು, ಹಾಕಿ ಒಟ್ಟು ಗುತ್ತಾನ ಗುದ್ದಿದ್ರ ಠಳಕ್ ನಾವು ಪರಿಸಿ ಪರಿಸಿ ಹೊಡೆದು ಚಿಂದ್ರಿ ಪಂಡ್ರಿ ಆಗ್ಬೇಕು.
ಅದು ಕಾವು ಬರ್ತದ ಬಿಡ್ರಿ.
ಮಗ ಗುದ್ದಾಡು ಜಗದಾಗ ಗುದ್ದಾಡ್ದಲ್ಲ, ಇವ್ ನೋಡಿ ಇಲ್ಲಿ ಬಂದಾರ ಗುದ್ದಾಡ.
ಅಜ್ಜ ಏನ್ ಹೇಳ್ತಾನೆ ಆಮೇಲೆ ನಾ ಹಂಗ ಬಾಯ್ ತರ್ದ್ ನೋಡಕತ್ತನ. ಹೋಗ್ರಿ, ನಾವು ಗುದ್ದಾಡೋ ಹೊಡ್ತಕ್ ನೋಡ್ರಿ, ನಮ್ಮ ಮನಿ ಮ್ಯಾಲಿನ ಪತ್ರ ಸಾರ್ ಹೋಗಿ ಬಾಗಲಕೋಟೆ ಬಸ್ ಸ್ಟ್ಯಾಂಡ್ ಬಿದ್ದಾವ. ಆದ್ರೂ ಮಕ್ಕಳಾಗಿಲ್ರಿ.
ಇನ್ನು ಹೆಂಗ ಗುದ್ದಾಡಬೇಕು ತಿಳಿಲಾರ್ದಂಗಾಗೈತಿ.
ಹ್ಞೂನ್ರಿ, ಮಕ್ಕಳಾಗಿಲ್ಲ.
ಅವನ್ನು ಬಿರುಸ್ದಳು ಯಪ್ಪ ಈಕಿ.
ಯಾಕ ನಾನು ಹೇಳ್ತಿ ಚೂ ರೀ, ಊರಾಗ ಆಕೆಗ ಅರ್ಧ ಉಣಿ ಎಲ್ಲ ಅನ್ನಿಸ್ತಾಳಕಿ.
ಆ ಚಿವ್ ಅದಕ್ಕ ಮಕ್ಕಳಾಗಿಲ್ಲ ಮಕ್ಕಳ್ರೆ ನಿಮಗ.
ಅದಕ್ಕಾಗಿಲ್ಲ ಅಂದ್ರ
ಅದಕ್ಕೇನ್ ಹೇಳಕತ್ತನು, ನಮ್ಮ ಅಜ್ಜನ ಕಡೆ ಬರ್ರಿ.
ನಿಮ್ಮ
ನಮ್ಮ ಅಜ್ಜ ಬಹಳ ದೊಡ್ಡ ಮಹಾ ತಪಸ್ವಿ ಅದನವ.
ನಿಮ್ಮ ಅಣ್ಣದಾನ್ರಿ.
ಆ ಎಪ್ಪತ್ತು ವರ್ಷ ತುಪ್ಪದ ಗುಡದಾಗ ಕೂತು ಒಟ್ಟು ತಪ್ಪಲ ತಿಂದ, ಸೂಜಿ ಮೇಲೆ ಕಪ್ಪಿ, ಕಪ್ಪಿ ಮೇಲೆ ಗಜ ಇಟ್ಟ, ಗಜ ನಿಂತು ಫುಲ್ ತಪಸ್ಸು ಮಾಡಿ ದೊಡ್ಡ ಸ್ವಾಮಿ ಅದನವ.
ಹ್ಞೂ ಯಾವ
ಬಾರಿ ಬಾಳ ಬಿಡ್ರಿ ಅಜ್ಜಾರ್ದು.
ಸೂಜಿ ಗತಿ ಏನಾಗಿರಣ ಅದ್ರದ, ಕಪ್ಪಿ ಗತಿ ಏನಾಗಿರಣ,
ಗಜಗದ ಗತಿ ಏನಾಗಿರ?
ಏ ನಮ್ಮ ಗುರುವಿನ ಕತಿ ಏನಾಗಿರ್ಬೇಕಂತ
ಏ ಹೌದು.
ಹೊಯ್ಕೋತ ಹೊಯ್ಕೋತ ಹೋಗಿರ್ಬೇಕ.
ಎಷ್ಟು ವರ್ಷ ತಪಸ್ಸು ಮಾಡ್ಯಾರ್ರಿ ಅವ್ರು? ಎಷ್ಟು ವರ್ಷ ತಪಸ್ಸು ಮಾಡ್ಯಾರ ಅಂದ್ರ?
ಸೆವೆಂಟಿ ಇಯರ್ಸ್ ನಿಮಗೆ ತಿಳಿಯಂಗಿಲ್ಲ.
ಇಲ್ರಿ, ನಮ್ ಇಂಗ್ಲೀಷ್ ಹೇಳ್ತೈತದ.
You uneducated fruits.
What is this nonsense?
ಹಾ, Kannada Kannada
ಕಾಚ್ ಪೀಚ್ ಪಾಚ್ ಪೂಚ್ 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 ಪಚಲ್ ಪಚಲ್.
ಇವ್ ಯಾವ
This is English man, English.
ಯಾ ಎಲ್ಲಿ ಇಂಗ್ಲೀಷ್ ಕನ್ನಡ ಬಿಟ್ರೆ ಏನ್
ನೋಡಪ್ಪ, ಚಂದ ಕಲ್ತಿರಿ ಮಾತಾಡ್ತೀರಿ, ನಮಗ್
You
ಬರಂಗಿಲ್ಲ.
ತಿಳಿಯಂಗಿಲ್ಲ ಬಿಡ.
nonsense. ಹೆಚ್ಚಿಗೆ ಮಾತಾಡಿದ್ರೆ ನಿಮ್ ಬಾಯ ಬೂಟ್ಸ್ ಹಾಗೆ ನಿರ್ಮಾಣ ಮೂರನೇ ಕಣ್ಣ
ಯವ್ವ
ಏ ಬ್ಯಾಡಪ್ಪ, ನೀನು ಎಡ್ಡು ಕಣ್ಣು ನೋಡಕ್ ಆವತ್ತ ಅನ್ನೋಂಗಿಲ್ಲ, ಟ್ಯೂಬ್ಲೈಟ್ ನಂಗೆ ಓಡಾಡಕತ್ತಾವು.
ಒಟ್ಟ ಹಂಗ ನಾವು, ಯಾಕಂದ್ರೆ ಮಾತು ಪಕ್ಕ ಬರುವಲಾಗ್ಯದ, ಅದಕ್ಕೆ ಕನ್ಫ್ಯೂಸ್ ಆಗ್ಲಕತ್ತ.
ಬ್ಯಾಡ. ನಿಮ್ಮಂತ ಪವರ್ ಪುರುಷರು ಯಾರು ಈಗ?
ಹವಾ ಹಾಕ, ನೀ ಹವಾ ಹಾಕ.
ಏ ಇಲ್ಲ
ಯಪ್ಪ ಯಪ್ಪ, ಮತ್ತ ಅಜ್ಜರ ಹೆಸರೇನ್ರಿ?
ಅದಾರ ಹೆಸರು ಹೇಳ್ರಿ.
ಅಜ್ಜರ್ ಸರಿ ಎಷ್ಟು ಸಲ ಹೇಳಿ ಮೊದಲ ಭಯಪಟ್ಟು ಅಲ್ಲೂ ಗುದಲೆಪ್ಪ ಮಠದ ಗದಲಿಂಗ ಮಹಾರಾಜರು
ಇಲ್ರಿ, ಅದೇನೋ ಎಷ್ಟೋ ಏನ ಅಂತೀರ ಅವ್ರ ಹೆಸರು ಶ್ರೀ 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 ಶ್ರೀ
ಅವ್ರು ಶ್ರೀ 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 ನೂರ ಎಂಟು ಶ್ರೀ
ನೂರ ಎಂಟು ಶ್ರೀ. ನಿಮ್ದು ಹಜಾರ್ದು ಸಾವಿರ ಎಂಟು
ಅಜ್ಜಾರ್ದ ಹೇಳಕತ್ತನ ಸಿದ್ಧಲಿಂಗ ಮಹಾಸ್ವಾಮಿಗಳು.
ಮತ್ತೆ ನಿಮ್ಮದ್ರಿ
ನಂದು ಆ ಮಂಗ್ಯ ನನ್ನ ಮಗದ ಯಾಕೆ ಹೆಚ್ಚು ಮಾಡ್ಬೇಕು? ನಂದು ಒಂದ್ ಸ್ವಲ್ಪ ಇವ್ರ ಮುಂದೆ ಹವಾ ಮೇಂಟೈನ್ ಮಾಡಿದ್ರ ಪೀಸ್ ಅಟ್ ಪಾಡ ಸುಮ್ಮನೆ ನೋಡ ಕೆಲಸ ಆಗ್ಬೋದತ್ತು.
ಏನ ಅಂದ್ರಿ?
ನಂದು ಒಂದು ಸಾವಿರದ ಇಪ್ಪತ್ತೊಂದು ಶ್ರೀ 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 ಶಿವಾನಂದ ಸ್ವಾರಿ ನಿತ್ಯಾನಂದ ಸ್ವಾರಿ ಶಿವಾನಂದ ಮಹಾಸ್ವಾಮಿ.
ಏ ಯಾರು ಬರೋಬ್ಬರಿ ಹೇಳ್ರಿ.
ಏ ಬರಾಬರಿ ಐತೆ ಬಿಡ. ಅವ ಏನ್ ಮಾಡ್ಯಾನ, ನೂರ ಎಂಟು ಮಂದಿ ಹುಟ್ಟಿದಾನ ಅವ.
ಏ ಅಲ್ಲ ಅಲ್ಲ ಇರ್ಲಿ,
ಹಾ,
ಅವ ನೂರ ಎಂಟು ಮಂದಿ ಹುಟ್ಟಿದಾನ, ಸಾವಿರದ ಇಪ್ಪತ್ನಾಲ್ಕು ಮಂದಿ ಹುಟ್ಟಿದಾನ ನೀವು.
ಹಿಂಗ್ಯಾಂಗೋ
ನಂದು ಒಂದು ಶ್ರೀ, ಅವನು ನೂರ ಎಂಟು.
ಅಂದ್ರ ಅವ ನೂರ ಎಂಟು ಮಂದಿ ಹುಟ್ಟಿದಾನ, ನೀವು ಒಬ್ರಿಗೆ ಹುಟ್ಟ್ಯಾನ.
ಕರೇನ ಪವಾಡ ಪುರುಷರ ಬಿಡ್ರಿ ನೀವಿಬ್ರು.
ಏಲೇ ನಿನ್ನ ಎದರಲ್ಲಿ ಹೊಡೆದ್ರೆ ಸಾಯ್ತಿರಿ ಮಗನ.
ಮತ್ ನೀವು ಅಂದ್ರಲ್ಲ,
ಬ್ಯಾಡಪ್ಪ, ನನಗೆ ಒಟ್ಟ ಶ್ರೀ ಸುದ್ದಿನ ಬೇಡ.
ಅಂದ್ರ ಬಟ್ ಮನುಷ್ಯರೇ ಹುಟ್ಟಿಲ್ಲ ನೀವು.
ಮತ್ತೆ ಹೆಂಗ್ ಹುಟ್ಟ್ಯಾರ ಇವ್ರು?
ಎಲ್ಲ ಇಡೀ ಕೂಡಲ ಸಂಗಮಕ್ಕೆ ಹುಟ್ಟಿನ್ಯ.
ಹಾ
ನೀವು ಅಂದ್ರಿಪ್ಪ.
ಏನು ಅವ್ರ ಕಿಮ್ಮತ್ತೈತಿಲ್ಲೇ ಸ್ವಾಮಿಗಳು ಅಂದ್ರ ನಿಮ್ಮವ್ರು ತೆಗಿತ್ರ ಮೂರನೇ ಕಣ್ಣ.
ಮತ್ ಶ್ರೀ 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 ಬ್ಯಾಡಪ್ಪ, ನನ್ನ ಕಣ್ಣಿಗೆ ಕತ್ಲ ಬರ್ತೈತಿ, ಮೂರನೇ ಕಣ್ಣು ನೋಡಿ ಅಂದ್ರ
ಹಾ, ನನಗೆ ಕತ್ಲು ಬರ್ತೈತಿ, ನಿನಗೆ ಬರುದಿಲ್ಲ.
ಬ್ಯಾಡ್ರಿ.
ಯಪ್ಪ, ಅಜ್ಜಾರ ಯಾರ್ಯಾರಿಗೆ ಮಕ್ಕಳ ಕೊಟ್ಟಾರ್ರಿ?
ಹಾ, ಅಜ್ಜರ, ನಮ್ಮ ಅಜ್ಜಾರ, ನಮ್ಮ ಅಜ್ಜಾರ ದೊಡ್ಡ ಪವಾಡ, ದೊಡ್ಡ ಪವಾಡ ಒಳಗ ಪವಾಡ ಪುರುಷರು ಅವ್ರು.
ಹಾ ರೀ ಹಾ ರೀ ಹಾ ರೀ.
ಏನ್ ಮಾಡ್ಯಾರ?
ಎಪ್ಪತ್ತೈದು ವರ್ಷ ಮುದುಕಿಗೆ
ಎಪ್ಪತ್ತೈದು ವರ್ಷದ ಮುದುಕಿ.
ಅವಳಿ ಜೋಳಿ ಮಕ್ಕಳ ಕೊಟ್ಟ.
ಯಪ್ಪ, ನಿನಗೇನು ಹೊಂಕಾಲಾಗೈತೆ? ಒಂದು ಹಡಿ ಬೈದೆ ನೋಡಲ್ಲ, ಎಪ್ಪತ್ತೈದು ವರ್ಷ ಮುದುಕಿ ಯಾಕೆ ಹಡ್ದೈತತ್ಲೆ ಅದು?
ಅಜ್ಜಿ ಅಂತ ತಮ್ಮ ಸ್ವಂತ ಬುದ್ಧಿಯಿಂದ ಹಡ್ದಾಳನ್ನ ಅಜ್ಜಾರ ಮಾತ್ರ ಹಡ್ದಾರ.
ನಿನಗ ಅದೊಂದು ಚಿಂತೆ ಐತಲ್ಲ ಯಪ್ಪ.
ಹಾ
ಆ ಐ ಎಲ್ಲಿತ್ತಲ್ರಿ ಮುದುಕಿ ಅದು?
ಮುದುಕಿ ಅಮೇರಿಕದಾಗ ಸಂಗಮ ಕ್ರಾಸ್ನ್ಯಾಗ.
ಮತ್ತ ಅವ ಆಚಾರಿ ಐ ಅಮೇರಿಕಾದಾಗ ಸಂಗಮ್ ಕರಸ ಮಕ್ಳು ಹಂಗ ಆದವ್ರಿ ಅವ್ನ.
ಮತ್ತ ಅಳಕತ್ರಲ್ರಿ ಅವ್ರು.
ಅವ್ರ ಯಾಕೆ ಹಿಡಿದ್ರು, ಇವ್ರ ಯಾಕೆ ಹಿಡಿದ್ರು, ಅವ್ರ ಯಾಕೆ ಹಿಡಿದ್ರು, ಇವ್ರ ಯಾಕೆ ಹಿಡಿದ್ರು ಅಂದ್ರೆ ನಾ ಏನ್ ಹೇಳಲಿ? ಅವ್ರವ್ರ ತಿಂಡಿಗೆ ಅವ್ರು ಹಡದಾರು.
ಅಲ್ಲ ಹಂಗ ಪವರ್
ಅದು ಏನಾಗಿತ್ತಂದ್ರ ವಾಟ್ಸಪ್ದಾಗ ಇವ ಸೆಂಡ್ ಮಾಡ್ಯಾನ, ಆಕಿ ಅಲ್ಲಿ ಕೂತ ಡೌನ್ಲೋಡ್ ಮಾಡ್ಕೊಂಡಾಳ.
ಸಣ್ಣ ಮಾಡ ನೀವು.
ಇಟ್ಟಾಗಿ ಇಟ್ಟಾಗಿ ಮಕ್ಕಳ ಏನ್ ನೋಡಪ್ಪ
ಅಯ್ಯೋ ಏನೇನೋ ಆಗೈತ್ ಬಿಡಪ್ಪ.
ನಿನಗೂ ಒಂದು ಫೋನ್ ಕೊಂಡ ಕೊಡ್ತೀವಿ ವಾರ ಹೇಳಕಟ್ಟ.
ಮಕ್ಳ ಹಾಕವಂದ್ರ ಪರ್ಸ್ ಪರ್ಸ್ ಪರ್ಸ್.
ಅಂತಾಗುದಿಲ್ಲ. ಓ ತಗೋರು, ಮೊಬೈಲ್ ತಗೋ, ಗೂಗಲ್ ಜಾ ಬೇ, ಗೂಗಲ್ ಜಾ. ಸನಿ ನೀ ಯಾಕಲಿಪ್ಪ?
ಏ ಅಂತವೇನೇನು ಗೊತ್ತಿಲ್ರಿ ನಮ್ಗ. ನಮ್ ರಾಜು ಸರ್ ಹೇಳ್ರಿ ಹಂಗಿಲ್ಲ, ಐದಾರು ತರ ಮಡ್ಸು ತಂದು ಕೊಡ್ತಾನ, ನಾವೇ ತಗೊಂಡ್ಬಿಡ್ತು.
ಅಲ್ಲೇ ತುರ್ಸ್ಕೊ.
ಹಿಂಗ್ ಮಾಡಿ ಹಿಂಗ್ ಗೊಳೆ ಮೇಲೆ ಇಟ್ಟ ಆಕತಿ ಅಂತಪ್ಪ.
ಮತ್ತೆ ಮತ್ತೆ ಯಾರ್ಯಾರಿಗೆ ಕೊಟ್ಟಾರ್ರಿ?
ಮತ್ತೊಂದು ದೊಡ್ಡದು ಮಾಡ್ಯಾರ ಅವ್ರು.
ಮತ್ತೇನ್ ಮಾಡ್ಯಾರ?
ಏನ್ ಮಾಡ್ಯಾರ್ರಿ?
ಸಣ್ಣ ರವ ತಂದು ಉಪ್ಪಿಟ್ಟು ಮಾಡ್ಯಾರ.
ಸಣ್ಣ ರವಾ ತಂದು ಉಪ್ಪಿಟ್ಟು ಮಾಡ್ಯಾರ. ಸಣ್ಣ ರವಾ ತಂದ್ರಿ.
ಏ, ಎಂತಾವ ಪವಾಡ ಇದು?
ನಾವು ಸಣ್ಣ ರವಾ ತಂದು ಏನ್ ಮಾಡ್ತೇವೆ? ಬಜಿ. ಏ ನಾವು ಉಪ್ಪಿಟ್ಟು ಮಾಡ್ತೇವೆ ಸಣ್ಣ ರವಾ ತಂದ್ರ.
ಅಕ್ಕಿ ಒಳಗ ಅನ್ನ ಮಾಡ್ತಾರ ಅನ್ನಂಗ ಆತಿದು.
ಇವ್ರು ಇವ್ರ ಮನ್ಯಾಗ ಸಕ್ರಿ ಇಲ್ಲ ಅನ್ನೋದು ನನಗೆ ಗೊತ್ತಾಗ್ತದೆ.
ಇಲ್ಲ, ಅವ್ರು ಉಪ್ಪಿಟ್ಟು ಉಪ್ಪಿಟ್ಟು ಮಾಡಕತ್ತಾರ.
ಸಣ್ಣ ರವ ತಂದ್ರ ಶಿರಾಣು ಹಾಕತ್ರು ಲೇ.
ಓ
ಮತ್ ಇನ್ನೊಂದು ದೊಡ್ಡ ಪವಾಡ ಮಾಡ್ಯಾರ.
ಮತ್ತ ಫೋನ್ ಮಾಡ್ಯಾರ.
ಏನ್ ಮಾಡ್ಯಾರ್ರಿ?
ನಮ್ಮ ಅಗಸರ ಶರಣಿ ಅದಲ್ಲ,
ಹಾ ಶರಣಾಪ್ರಿ.
ಹಾ ಹಾ ಹಾ
ಅವು ದಿನ ಮಠಕ್ ಬರವ ಅಳವ, ಮಠಕ್ ಬರವ ಅಳವ.
ಯಾಕ್ರಿ?
ಯಾಕಂದ್ರ ಒಂದೊಂದು ಕತ್ತಿತ್ತು, ಒಟ್ಟದಕ್ಕೆ ಮಕ್ಕಳಾಗಿದ್ದಿಲ್ಲ,
ಹಾ ಅಯ್ಯೋ
ಅತ್ತಿಗೆ ಮರಿನೇ ಆಗಿರ್ತಿಲ್ರಿ.
ಒಟ್ಟ ಮರಿಯಾಗಿದ್ದಿಲ್ಲ.
ಛ ಛ
ಬರವ ಅಳವ ಬರವ ಅಳವ ಬರವ ಅಳವ.
ಹ್ಞೂನ್ರಿ.
ನಮ್ಮ ಅಜ್ಜ ನೋಡಿ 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 ಸಾಕಾಗಿ ಅವನು ಕರೆದು ಹೇಳಿದ, ಯಾಕೋ ಹಿಂಗ್ಯಾಕ್ ಬಡಾಕತ್ತೀರಣ, ಒಟ್ಟ ನನ್ನ ಕತ್ತಿರಿ ಒಟ್ಟ ಮರಿನ ಕೊಡುವಲ್ತ್ರಿ ತಂದ.
ಹ್ಞೂ ಮಕ್ಕಳಾಗಿಲ್ಲ ಅಂದ್ರಿ.
ಅದಕ್ಕ ಅವ ಏನಂದ, ಅಮಾವಾಸ್ಯೆ ದಿನ ರಾತ್ರಿ ತಂದು ನನ್ನ ಗೂಟಕ್ಕೆ ಕಟ್ಟಂದ.
ಹಾ
ಮಠದಾಗ ಊಟಕ್ರಿ.
ಮಠದ ಗೂಟಕ್ಕೆ ಹೋಲೆ
ಹಾ ಹಾ ಹಾ
ಯಾಕರ ಹೇಳು ಯಪ್ಪ.
ಮತ್ತೆ ಎದ್ರ ಗೂಟಕ್ಕ, ಆ ಗೂಟಕ್ಕೆ ತಂದ ಕಟ್ಟಂದ.
ಅಪ್ಪ ಅಂಜಿಕ್ ಬರ್ತೈತೆ ಅವನ ನಂಗೆ. ಹಾ ಹಾ
ಅವು ಏನ್ ತಂದು ಕಟ್ಟಿಲ್ಲ, ಮರುದಿನ ಅನುಗುದ ಟುಣುಕ್ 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 ಇಪ್ಪತ್ನಾಲ್ಕು ಮರಿ ಬೀಜ ಬಂದಿದ್ದು ಹೊರಗೆ.
ಅಯ್ಯಪ್ಪ,
ಏ ನಡಿ, ನಾ ಮನೆಗೆ ಹೋಗುನು. ಅವ್ರ ಅಜ್ಜ ಕಾತಿಗೆ ಮರಿ ಕೊಡ್ತಾನ ನೈಟ್ಲೆ.
ಏ ಪವಾಡ ಲೇ ಪವಾಡ,
ಏ ಹಿರಿಯ,
ಓ ಪವಾಡ್ಲೆ ಕೊಟ್ಟ.
ಇದು ವಿಚಾರ ಮಾಡ್ಬೇಕಾಗಿದ್ದಿದು.
ಹ್ಮ್
ಕತ್ತಿಗೆ ಸಹಿತ ಮರಿ ಕೊಟ್ಟಾನಂದ್ರ ಅಜ್ಜಿ ಅಟ್ಟರ ಬರ್ರಿಗಟ್ಟಿರಣ.
ಮಕ್ಕಳು ನಿಮ್ಮಂತವ್ರು ಇರ್ತಿರ್ಲ ಮಾರ್ರೆ. ಅದೊಂದು ಚಿಂತೆ ಅಲ್ಲ ನಮ್ಗೆ. ಅಂಜಿಕೆ ಬರಾಕೈತಿ ನನಗೆ. ಯಾಕೋ ಒಟ್ಟು ಪವಾಡ ಪುರುಷರ ಅದಾರ್ರಿ.
ದೊಡ್ಡ ಪವಾಡ ಪುರುಷ.
ಹಾ ದೊಡ್ಡ ಪವಾಡ ಪುರುಷರ.
ಎಂತ ಬರ್ಬೇಕ್ರಿ ನಿಮ್ ಮಠಕ್ಕ?
ನೀ ಯಾವ ಬರ್ತೀವ?
ಹೆಂಗ ಬರ್ಬೇಕು?
ಆಯ್ತಾರ ಮಸಿ ಬಂದ್ರ ನಡಿತೈತ್ರ?
ಐತಾರ ಅಮಾಸಿ ಗಂಟೆ ದೇವ ಅಮಾಸಿ ದಿನನೇ ಬರ್ಬೇಕು.
ಬರೋ ಮುಂದೆ ಏನೇನ್ ತರ್ಬೇಕ್ರಪ್ಪ?
ಬರೋ ಮುಂದೆ ನಮಗ ಬಾಳ ಏನು ಬೇಡ, ಒಂದ್ ನಲವತ್ತು ಚೀಲ ಜೋಳ, ಒಂದ್ ಐವತ್ತು ಚೀಲ ಗೋಧಿ, ಒಂದ್ ಐವತ್ತು ಡಜನ್ ಬಾಳೆಕಾಯಿ, ಒಂದು ನಲವತ್ತು ಕಿಲೋ ಮೋಸಂಬಿ, ಒಂದು ನಲವತ್ತು ಕಿಲೋ ನಮ್ಮ
ಹಾ ಹಾ ಹಾ
ಅಪಾರ ಅಪಾರ
ಸೇವುಕಾಯಿ, ಒಂದು ನಾಲ್ಕೈದು ಡಜನ್ ತತ್ತಿ ತಂದ್ರೆ.
ತತ್ತ ತತ್ತಿ ಯವ್ವ, ಏನಿದು ಅಜ್ಜನ ಬಾಯಾಗ ತತ್ತಿ ತತ್ತಿ ತಿಂತಾರ ಇವ್ರು? ತತ್ತಿ ತಿನ್ನ.
ಯಾಕ ಏ ಸತ್ಯ ತಿನ್ಬಾರ್ದ ಅವ್ರ. ಅವ್ರ ಮನುಷ್ಯನ ಮಕ್ಕಳಲ್ಲ ಅಣ್ಣ, ಅವ್ರ ಮನುಷ್ಯರಿಗೆ ಹುಟ್ಟಿಲ್ಲ ಅವ್ರು. ಅವ್ರೇನು ಕೂದ ತುಂಬಾರ ಮಾಡಿದಿ
ಎದಕ್ಕಬ್ರು ಕಳಿತಿಲ್ಲೇ
ಅಲ್ರಿ? ಅಲ್ಲಲ್ಲ, ನೀವು ತತ್ತಿ
ಲಕ್ಷ್ಮಿ ಕೊಡಿಯೋ, ಹೊಡಿ ಹೊಡಿ ಹೊಡಿ, ಎದಕ್ಕೆ ಕಾಡ್ಲಾಕತ್ತಿಲ್ಲೇ?
ಅದ ಅದ ತತ್ತಿ ರೀ, ತತ್ತಿ.
ನಾ ತತ್ತಿ ಅಂದಿಲ್ಪ, ನಾ ಏನಂದ್ರ ಉತ್ತತ್ತಿ ಅಂದನ್ನ.
ನೀವು ಅಂತಿರಲ್ರಿ ಈಗ.
ಓ
ಅದು ಊನು ಶಬ್ದ ಒಳಗ ನುಂಗಿತದ, ಅದಕ್ಕೆ ಬರೇ ತತ್ತಿ ಅನ್ನೋ ಶಬ್ದ ಹೊರಗೆ ಬರ್ತದೆ.
ಊ ಒಳಗೆ ತತ್ತಿ, ಊ ತತ್ತಿ, ಊ ತತ್ತಿ, ಊ ತತ್ತಿ.
ಹೆಂಗ ತತ್ತಿ
ಊ
ನಿನ್ನ ಕತ್ತಾಕ ಹೊಯ್ಕೋತ
ಚಂದ ಐತನ್ರಿ ಅಪ್ಪ?
ಈಗ ಈಗ ಒಂದ್ ತತ್ತಿದ್ರು ಕೊಡ್ರಿ.
ಡೈಲಾಗ ಬರುದಿಲ್ಲ, ಮತ್ತೇನ್ ಮಾಡೋದು? ಸುಮ್ಮ ಉತ್ತತ್ತಿ ಅನ್ಕೋತ ಹೋಗ್ಬಿಡು.
ಏ ಆದ್ರೂ ಬರೋಬ್ರಿ ಐತ್ರಿ. ನಿಮ್ ದೊಡ್ಡ ಪವರ್ ಪುರುಷರ್ರಿ.
ದೊಡ್ಡ ಆಯ್ತು, ಎರಡ್ ಸಲ ಹೇಳಲಿ
ಹೆಂಗ್ ಬರ್ಬೇಕ್ರಿ ಮಠ? ಅದ ಬರೋದು ಹಾದಿ ಹೇಳ್ರಿ, ನಮ್ಗೆ ಗೊತ್ತಿಲ್ಲ.
ಅದು ಹೆಂಗ್ ಬರೋದ್ ಕೇಳ್ತೀಯ?
ಹಾ ಹೇಳ್ರಿ.
ಸೀದಾ ಹೋಗಿ ಹಿಂಗ ಮುಂದೆ ಕೂತು ಮಂದಿ ಚಪ್ಪಲ್ ಬಿಡ್ತಾರ ಹೋದ್ರ ಈಗ.
ನಡ್ಕ ಹಿಂಗ ಬರ್ರಿ. ಹಂಗ ಸೈಡಾಗಿ ಹೋಗ್ರಿ.
ಮತ್ತ ಹೌದು ಬಡಿತಾರ.
ಹಿಂದೆ ಹೇಳ್ತಾನ, ಸೀದಾ ಹೋಗುದು, ಬಲಕ್ಕ ಎಡಕ್ಕ, ಬಲಕ್ ಎಡಕ್ ಬಲಕ್ ಎಡಕ್ ಬಲಕ್ ಎಡಕ್.
ಹಾ ಸೀದಾ ಹೋಗ್ರಿ. ಬಲಕ್ ಎಡಕ್ ಬಲಕ್ ಎಡಕ್ ಬಲಕ್ ಎಡಕ್ ಅಪಾರ ಅಪಾಯ ಅಪಾರ ಬರೀ ಹೊಳ್ಳಾಡ್ದನ ಐತೇನ್ರಿ ಅದೇನು?
ಮಗನ ಹೊಳ್ಳಾಡಿದಾಗ ಮಕ್ಕಳಾಕ್ಕವು, ಹೊಳ್ಳಾಡ್ಲಿಕ್ಕ ಮಕ್ಕಳು ಎಲ್ಲಿದ ಅಕ್ಕವು?
ಓ ಹಿಂಗ ಬೇರೆ ಐತೇನ್ರಿ? ಆಯ್ತು ಆಯ್ತು ಆಯ್ತು.
ಅಂತ ಹೊಳ್ಳಿದೆ ಬಲಕ್ ಹೊಳ್ಳಿ ಸೀದಾ ಹೋಗುದು, ಒಂದು ದೊಡ್ಡ ಗಟ್ರ ಬರ್ತೈತಿ.
ಹಾ ಸೀದಾ ಹೋಗುದು. ಆ ಕಟ್ಟದಾಗ ಬಿದ್ದು ಸಾಯಿರ್ತಾನ.
ಮತ್ತ ಆ ಗಟ್ರ ದಾಟಕ್ ಹೋದ್ರ ಸತ ಹೋಗ್ತೇವ್ ನಾವು.
ಇಲ್ಲಿ ಶಾಂಪೂ ಹಚ್ಚಿ ಸುರಂಗ್ ಹೊಡಿ,
ಆಯ್ತು ಹಂಗ ಬರ್ತರಿ.
ಅದನ್ನ ದಾಟುದು.
ಹ್ಞೂ
ಮುಂದ ಸಿಕ್ಕಂಗ ಪಿರಂಜಲಿ ಕಂಟಿದಾವ.
ಪಿಕ್ಚರ್ ಕಂಟ್ರಿ
ಒಂದು ನಾಲ್ಕು ಮಂದಿ ಹೆಣ್ಮಕ್ಳು ಕೂತಿರ್ತಾರಲ್ಲಿ.
ಕಾಲ್ ಕಾಲ್ ಮರಲ ಬಡಿತಾರ, ಬಡಿಸ್ಕೊಂಡ್ ಹೋಗಂತಾನ. ಆ ಏನು
ಯಾಕ
ಮತ್ತೇನ್ರಿ ಹೆಣ್ಮಕ್ಳು
ಹೆಣ್ಮಕ್ಳು ಎದಕ್ ಕೂತಿರ್ತಾರ?
ಏ ಅದಕ್ಕಲ್ಲೇ ಅಂದ್ರ ನಮ್ದು ದಾಸೋಹ ಮಠ ಅಲ್ಲ, ಅಕ್ಕಿ ಗೋಧಿ ಅದನ್ನೋ ಇದನ್ನೋ ಎಲ್ಲ ತರ ಹಸಿರು ಮಾಡ್ತಿರ್ತಾರಲ್ಲಿ,
ಅಲ್ಯ
ನೆಳ ಕೂತಿರ್ತಾರೆ.
ನೆರಳಿ ಕೂತಿರ್ತಾರ ಪಿರಂಜಲಿ ಕಂಟಿ.
ಆಯ್ತು.
ಎಲ್ಲೆಲ್ಲಿಂದ ಏನೇನು ಬರ್ತಾವ್ರಿ ಮಠಕ್ಕ?
ಎಲ್ಲ ತರ ಹೇಳ್ತಾರೆ. ಸುಮ್ಮನೆ ಕೊಂಡ್ರೆ ಮೊದಲು ನೆನಪಾಗಲ್ಲ ನನಗ. ಅದನ್ನ ದಾಟಿದ್ರ್ಯಾ ಮುಂದೆ ಸೀದಾ ಬಂದ್ರ್ಯಾ ಫಸ್ಟಿಗೆ ಬರುವುದೇ ತಲೆ ಮಠ.
ಹ್ಞೂ ಹ್ಮ್ ತಲೆ ಮಠ,
ಸ್ವಲ್ಪ ಕೆಳಗಡೆ ಬಂದರೆ ಹಣಿಮಠ.
ಹಣಿ ಮಠ
ಹಣಿಮಠ ದಾಟಿದ್ರ್ಯಾ ಕುತ್ತಿಗೆ ಮಠ.
ದಾಟಿದ್ರಿ.
ಕುತ್ತಿಗೆ ಮಠ ಅದು ಬರುವುದೇ, ಅದಾದ್ಮೇಲೆ ಬರುವುದೇ ಎದೆ ಮಠ.
ಎದೆ ಮಠ.
ಅಲ್ಲಿ ದೇವರು ಸೃಷ್ಟಿದಂತ ಜೋಡು ಲಿಂಗಗಳಿವೆ.
ಓ ಚಪ್ಪಲ್ ಕಳೆಯ ಚಪ್ಪಲ್ ಕಳ್ಳಂಗ್ ಮಾಡಿ ಕುಡುಗ್ರದಾರ ಇದ್ದ.
ಬೇಡ.
ಆಯ್ತಾಯ್ತು. ಹ್ಞೂ
ಅದನ್ನು ಒಟ್ಟ ಮುಟ್ಟುವಂಗಿಲ್ಲ, ದೂರಿಂದಲೂ ನಮಸ್ಕಾರ ಮಾಡು.
ದೂರದಿಂದ ನಮಸ್ಕಾರ ಮಾಡ. ಆಯ್ತಾಯ್ತು.
ದೂರಿಂದ ನಮಸ್ಕಾರ ಮಾಡಿದ್ರೆ ಸ್ವಲ್ಪ ಕೆಳಗಡೆ ಬಂದ್ರೆ ಹೊಂಕಳೇಶ್ವರನ ಹೊಂಡ.
ಹ್ಮ್ ಅಪಾರ ಆ ಹೊಂಡದಾಗ ನಾ ಸುರಂಗ್ ಹೊಡಿಲೇನ್ರಿ?
ಅಟ್ಟು ಜಾಗದಾಗ ಅಟ್ಟು ಜಾಗದಾಗ ಇವ್ ಹೆಂಗ ಸುರಂಗ್ ಹೊಡಿತಾನ ಲೇಪ?
ಜಳಕ ಮಾಡಬೇಕು ನಮಗೂ ದಿಕ್ಕತ್ ನೌಕರ ಜಿಂದ್ರ.
ಏನು ಮಾಡುದಿಲ್ಲ ಅಲ್ಲಿ, ಮನಸ್ಸು ಮಾಡುವಂಗಿಲ್ಲ ಅಲ್ಲಿ.
ಹ್ಞೂ
ಒಟ್ಟ ಬರೀ ನೀರ್ ತಗೊಳ್ಳೋದು, ಸಿಂಪಡಿಸ್ಕೊಳ್ಳೋದು, ಬರೀ ಮಡಿಯಾಗಿ ಹೋಗುದು.
ಒಟ್ಟು ಮಡಿಯಾಗಿ ಹೋಗೋದ್ರಿ. ಆಯ್ತು ರೀ.
ಅದಾದ್ಮೇಲೆ ಕೆಳಗೆ ಬರುವುದೇ ಬ್ರಹ್ಮಾಂಡ.
ಮತ್ತೆ ತೊಳಗ್ ಬರ್ಬೇಕ್ರಿ.
ಹೆಬ್ಬಟ್ರ ಸೂರ್ಯ ಮಾರಾಯ.
ಏ ಬ್ಯಾಡ್ ಬಿಡು, ಏನಾಗಿಲ್ಲ.
ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಇದನ್ನ ಹಿಡಿಯಲ್ಲ ನೋಡಿ, ಏನ್ ಮಾಡೋದು?
ಏ
ಕಡಿಗೂ ಇಡ್ಲಿಲ್ಲ ಮೈಕ.
ಕರೆ ಕರೆ ಕರೆಕ್ಟ್ ಹೊಡ್ಲಾಕತ್ತೈತಿ.
ಆರ್ ತಿಂಗಳ ಬರತೈತಿ ತೋರಿ.
ಏನು ಬರ್ಲಾಕತ್ತೈತಿ ಗೊತ್ತಿಲ್ಲ. ಅದು ಬ್ರಹ್ಮಾಂಡದೊಳಗಂತ ಶಕ್ತಿನ ಐತಲೇ.
ಉಳ್ಳಾಗಡ್ಡಿ ತಂದ ನಾನು ಮೂಗ್ನ್ಯಾಗ ಹಿಂಡ್ಬೇಕು ಮಾಡಿದ್ವಿ ನಾವು. ನೀವು ಬ್ರಹ್ಮಾಂಡ ಕಂಪನಿನ, ನೀವು ಅಜ್ಜಾರ್ ಬರಾಬರಿ ಇದಾರ ಮಾಡಿ, ಇದು ಬ್ರಹ್ಮಾಂಡ ಕಂಪನಿನ ಐತಿ.
ಹೌದು,
ಅನಾಹುತ ಜಾಗದಾಗ ಐತಿ ಮಠ.
ಅಜ್ಜರಲ್ಲ ಅಜ್ಜ ಅಲ್ಲ
ಬ್ರಹ್ಮಾಂಡ ಅಲ್ಲಿ ಅದ್ರ ಮ್ಯಾಲ ನಮ್ಮ ಅಜ್ಜ ಬಿದ್ದಿರ್ತಾನು, ಹೋಗಿ ದರ್ಶನ ಅಂದ್ರ ಅನುಷ್ಠಾನ ಕೂತಿರ್ತಾನ ಅಂತ ಹೇಳ.
ಬಿದ್ದಿರ್ತಾನ್ರಿ, ಕೂತಿರ್ತಾನ. ಹ್ಞೂ ಹ್ಞೂ
ಅಲ್ಲಿ ಹೋಗಿ ದರ್ಶನ ಮಾಡ್ಕೊಂಡು ಹೋಗ್ಬಿಟ್ರೆ ನಿಮ್ಗೆ ಎಲ್ಲಾದ್ರೂ ಚಲೋ ಆಕತಿ.
ಚಲೋ ಆಗತ್ತೇನ್ರಿ? ಹ್ಞೂ
ಬರ್ತೀವಿ ಹೇಳ್ರಪ್ಪ.
ಬರ್ ಬರ್ತಿರ್ಲ ಬರ್ತೇನೆ
ಬರ್ತೀರಿ? ನಾ ನಡಿಲಾಯ್ತು.
ನನಗ
ಯಾರ್ಯಾರು ಬರ್ಬೇಕ್ರಿ?
ಇನ್ನೊಂದು ನೀ ಬಾಕ್ರಿ,
ಹ್ಞೂ
ಹಾ
ಈ ಬೋಸುಳಿ ಮಗನ ಕರ್ಕೊಂಡು.
ಏ ಅಜ್ಜಾರ್ ಬೇ ಬೋಸ್ಲಿಕ್ಕೆ
ಏ ಅದು ಬೇಗ ಅಲ್ಲ, ಅದು ಸಂಸ್ಕೃತ, ನಮ್ಮ ಮಂತ್ರದ ಜಟಾನು ಗೂಟ.
ಅವ್ರ ಅಜ್ಜಾರ ಬೇಗಿಲ್ಲ ಬೇ ಬಾಯಿ ಅಲ್ಲ, ಅವ್ರ ಸಂಸ್ಕೃತ ಅದ ಮಂತ್ರದ ಜಟಾನ ಗೂಟ. ಆಯ್ತಲ್ರಿ ಅಪ್ಪ, ನಾಯಕ್ ಬರಂಗಿಲ್ರಿ ಇಲ್ಲಿ, ನಾಯಕ್ ಬರಂಗಿಲ್ರಿ ಇಲ್ಲಿ.
ಈಗ ಒಂದು ಭಕ್ತಿಗೀತೆ ಹಾಡ್ತಾನ. ಅಂದ್ರ ಗಂಡಸರಿಗೆ ನಮ್ಮ ಮಠದಲ್ಲಿ ಪ್ರವೇಶವಿಲ್ಲ.
ಒಟ್ಟ ಗಣಸರಿಗಿಲ್ಲ
ಅದ್ರಾಗ ನಮ್ಮ ಮುತ್ಯಾರ ಎಲ್ರಿ ಗಂಡಸರು ನೋಡ್ರಂತೂ ವಾಂತಿ ಬಿಡ್ಕೊಳಕ್ ಚಲೋ ಬರ್ತಾರ. ಅದಕ್ಕ ಅದ
ಅವ್ರ ಯಾ ಯಾರ ರೊಟ್ಟು ಒತ್ತರಿ ಹೊಡ್ಕೋತಾರ.
ಅದಕ್ಕ ನೀ ಎಟ್ಟು ದೂರ ಇದ್ರೆ ಚಲೋ.
ಯಪ್ಪ ನಾವಂತಿ ಗಣಸೂರು, ಮತ್ ನೀವ ಎಲ್ಲಿ ಕಾಲೆಲ್ಲಿ ಕಾಲೇಲೆ ಎಲ್ಲವ್ವ ನಿನ್ನಲ್ಲಿ ಕಾಲೆಲ್ಲಿ ಕಾಲೇಲೆ, ಎಲ್ಲಿ ಕಾಲೆಲ್ಲಿ ಕಾಲೇಲೆ ಎಲ್ಲವ್ವ ನಿನ್ನಲ್ಲಿ ಕಾಲೆಲ್ಲಿ ಕಾಲೇಲೆ. ಗೋಪ್ಯಾ ಗೋಪ್ಯಾ ಒಂದು ಹಚ್ಕೊಡ್ರಿ.
ಕರೆ ಕರೆ ಬಿತ್ತರೆ ಏನ್ ಮನುಷ್ಯ ಅದೀನಿ, ಇಂಥ ಬಿರುಸು ಗಂಡಸುಗಳಿಗೆ ಅದಕ್ಕೆ ಯಾಕೆ ಹೋಲಿಸ್ತೀಯೋ?
ಮತ್ತ ಅದಕ್ ನಾವ್ಯಾಕೆ ಬರಂಗಿಲ್ಲ? ನಾವು ಬರಲ್ಲ ರೀ. ನಾನು ಹೆಂಡತಿ ಕೂಡ
ಹೊಸರು ನೀ ಆಗ್ಬೇಕು, ನಿನ್ನ ಹೆಂಡತಿ ಆಗ್ಬೇಕು.
ನಾನು ಏನ್ ತೆಗಿಬೇಕ್ರಿ ಮಕ್ಕಳ?
ಮತ್ತೆ ನಿಂದೇನೋ ಕೆಲಸ ಅಲ್ಲಿ ಹೊರಗೆ ನಿಂದಿರ್ತಿಲ್ಲ, ನಾನ್ ನಿನ್ನ ಮೇಂಟೈನ್ ಮಾಡ್ತಿಲ್ಲ.
ನಾ ಹೊರಗೆ ನಿಂದಿರ್ತ ನೋಡ್ರಿ. ಹ್ಞೂನ್ರಿ. ಹಾ
ನಾನು ನಡ್ಲಿ ಆಯ್ತಾ? ಹೋಗುತ್ತೆ ಒಂದು ಭಕ್ತಿ ಗೀತೆ ಹಾಡ್ತಾನ.
ಏ ಭಕ್ತಿ ಐತಿರಿ?
ಕಾಲು ಬೀಳ್ಬೇಕು ನಂದ ಕಾಲ, ನೀ ಬೀಳಬಾರ್ದು ಮಗನ.
ಏ ಒಳ್ಳೇದ್ರಿಪ್ಪ.
ತೆಗಿಂದನ ಮೂರನೇ ಕಣ್ಣು
ನೀವು ಆಗಿಂದ ನೋಡತ್ತನ ಅಜ್ಜನ ಬರೀ ಮೂರನೇ ಕಣ್ಣು ತೆಗಿನತ್ತ. ನೀವು ನಿನ್ನ ಮೂರನೇ ಕಣ್ಣು ತೆಗದಿ ಬಿಡ್ತಾನ, ಇಲ್ಲ ನನ್ನ ನಾಲ್ಕನೇ ಕಣ್ಣು ತೋರಿಸ್ತೀನಿ ನಿನಗೆ.
ಏನಾರ
ತೆಗಿ ನಿನ್ನ ಮೂರನೇ ಕಣ್ಣು.
ಹೆಜ್ಜೆ ಬೀಳ್ಬೇಡ, ಕುಂದ್ರಣಿ.
ಸರಿ ಇಲ್ಲ?
ಇವತ್ತು ಗುರುವಾರ ಸೂಟಿ, ಇವತ್ತು ಒಟ್ಟ ತೆಗಿದಿಲ್ಲ ಅಣ್ಣನ. ಇನ್ನು ಮೂರನೇ ಕಣ್ಣದ ಹೆಸರು ತೆಗಿದಿಲ್ಲ.
ಇವಂದು ಗುರುವಾರಕ್ಕೊಂದು ಸೂಟಿ ನಡೀತೈತಿ.
ಮತ್ ಹೊಳೆ ಮಳೆ ತೆಗಿಲೇನ ತೆಗಿಲೇನ ಅಂತ ಯಾಕೆ ಅನ್ಬೇಕು?
ಹಾ ನೋಡ್ಲ ಮಾತು.
ಸುಮ್ಮನೆ ನಿಮಗೆ ಅಂಜಿಕೆ ಹಾಕ್ಲಾಕ
ನಾವ್ ಅಂಜು ಮಕ್ಕಳಲ್ಲ, ಒಳ್ಳೆ ಅಂಜಿಸೋರು ನಾವು.
ಹಾ
ಭಕ್ತಳೇ ಸುಮ್ಮನಿದ್ರೆ ಚಲೋ, ಇಲ್ಲ ಅಂದ್ರೆ ಬೇರೆ ಮಂತ್ರವನ್ನು ಹಾಕಬೇಕು.
ಏನು
ಏ ಬೇಡ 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 ಬೇಡ.
ಈಗ ಒಂದು ಭಕ್ತಿ ಹಾಡ್ತರೋ, ಹಾಡಿ ಕಾಲು ಬಿದ್ರೆ ಹೋಗ್ಬಿಡ್ತಾರ.
ಹಾ ಕೈ ಹಾ ಕೈ ಕೈ ಮುಗಿ ಕೈ ಮುಗಿ.
ಬರೀ ಓಂ ಭರತನಾಟ್ಯ ಕಲಿಸುವೆ ಓ ಸುಂದರಿ ನೀ ಬಾ, ಕೈತಾ ಕಾಲ್ತಾ ಡುಬ್ಬಾತಾ, ಭರತನಾಟ್ಯ ಕಲಿಸುವೆ ಓ ಸುಂದರಿ ನೀ ಬಾ, ಕೈತಾ ಕಾಲ್ತಾ ಡುಬ್ಬಾತಾ.
ಓಂ
ಯಾಕೋ ಬೇಸರ ಅಲ್ಲತ್ತಿ, ಎಲ್ಲ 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 ಸತ್ಯನಾಶ ಆಗತೈತಿ, ಹಾಡೋದು ಬ್ಯಾಡಪ್ಪ.
ಇದೇನ್ರಿ ಕಾಲ್ತಾ ಇದ
ಇಲ್ಲೆಲ್ರಿ ನಮ್ಮ ಅಪ್ಪ ಕೇಳಿದ್ರ, ನಮ್ಮ ಅಪ್ಪ ಕೇಳಿದ್ರ ಬೂಟ್ ಹಳೆಯಾಗ ಬಡಿತಾರೆ, ಬ್ಯಾಡಪ್ಪ. ನಾ ಬರ್ಲ್ಯಾ? ಏ ತಂಗಿ ಬಾಯಿಲಿ ಆಶೀರ್ವಾದ ಮಾಡ್ತಾರೆ ಬಾ.
ಅಯ್ಯ ಆಶೀರ್ವಾದ ಮಾಡ್ರಿ ಅಪ್ಪ. ಹಿಡಿ ಹಿಡಿ ಹಿಡಿ, ಇದು ತೊಳ
ಏ ಬ್ಯಾಡ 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 ಬ್ಯಾಡ.
ನನಗಾಟ ಆಶೀರ್ವಾದ ಮಾಡ್ರಿ.
ಏ ನೀ ಸರಿಲೇ ಮಗನ,
ನನ್ನ ಜಮಾನ ಹಿಡಿಯುವ ನೀವು ಒಟ್ಟ ತೆಗಿತ್ಯಾ?
ಮತ್ತೆ ತೆಗಿ ಇಲ್ಲ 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 ಇಲ್ಲ, ನಾ ಬರ್ತೀನವ. ಅಮಾವಾಸ್ಯೆ ದಿನ ರಾತ್ರಿ ಒಟ್ಟ ತಪ್ಪಿಸ್ಬೇಡ್ರಿ.
ಹಾ ಬರ್ತೀರಿಪ್ಪ. ಒಟ್ಟ ತಪ್ಸಂಗಿಲ್ರಿ.
ಐತಾರ ಗಂಡ ಮಾಸಿ ಇರ್ತತ್ಯಾ.
ಇನ್ನು ಅಮಾವಾಸ್ಯೆ ಮಂಡ ನಿದ್ದೆ ಹತ್ತದ ನೋರ್ ಆಕಿಗಿನ್ನ.
ನಾ ನಡಿಲ್ಯಾ?
ಹೌದು ಏ ಬಾಲಿ, ನಿನ್ನ ಅವನ ಎಲ್ಲೇ ಮಕ್ಕಳ ಕೊಡ್ತಾನೆ ಹೆಂಗ ಅಂದ ನಾನು ಇಲ್ಲಿ ತಂದು ಎದುರಿಸಿದೀನಿ ನೋಡ, ಅವನು ಮಕ್ಕಳ ಕೊಡೋರಂಗ ಕಾಣ್ತಾನೆ ಇವ.
ಏನೋ ಹುಚ್ಚ. ಏ
ಯಾರ್ದೋ ಮನಿ ತುಡುಗ್ ಮಾಡಿ ಓಡ್ ಬಂದವ್ರಂಗ ಕಾಣತಾನ. ಬ್ಯಾಡ ಬಾ, ನನ್ನ ಮಕ್ಳು ದೇವ್ರ ಇಲ್ಲೇ ದೇವ್ರಿಗೆ ಬೇಡ್ಕೊಂಡು ಕೊಡ್ತಾನ.
ಯಾರು ಯಾ ದೇವ್ರಿಗೆ ಬಡ್ಕೋತೀಯ? ಏ ದೇವ್ರಿಗೆ ಬಿಡು, ನೀನ್ ಯಾವ ದೇವ್ರಿಗೆ ಬಡ್ಕೋತಿದಿ?
ಆ ನಿನ್ನ ಸಂಬಂಧ ಸಾಕಾಗಿ ಹೋಗೈತ್ಲಿಲ್ಲ ಅದಾಗ.
ಅವ ಮಕ್ಕಳ ಕೊಡ್ಲಿಲ್ಲ ಅಂದ್ರೆ ಏನಾತ? ದೊಡ್ಡ ಅಪ್ಪರ ಮಕ್ಕಳ ಕೊಟ್ಟ ಕೊಡ್ತಾರ.
ಅಯ್ಯೋ, ಇವ ಹೆಂಗದಾನ ಶಿಷ್ಯ, ಏನು ಗುರು ಹೆಂಗಿರ್ಬೇಕು ಯಪ್ಪ.
ಎಲ್ಲ ಚಲೋನೇ ಇರ್ತಾರ.
ಅವ ಒಳ್ಳೆ ಇವನ್ಕ ಅವತಾರ ಇರ್ಬೇಕು ಅವನು.
ಏನಿಲ್ಲ ಏನಿಲ್ಲ,
ನಿನಗ ನಿನ್ನ ಸಂಬಂಧ ನನಗೆ ಸಾಕಾಗೈತಿ. ಮಕ್ಕಳಾರ ಏನು ಸಿಗ್ತಾವ ಅಂಬಲ್ಲಪ್ಪ ನನಗೆ.
ಒಟ್ಟು ನನಗ ಮಕ್ಕಳು ಬೇಕು ನೋಡಪ್ಪ.
ಒಟ್ಟು ಮಕ್ಕಳ ತಗೊಂಡು ಅಡ್ಯಾಡಕಿ ನೀ ಹಂಗ ನಡೆ, ಎಂದಾರಾಗಲಿ ಮಕ್ಕಳ ಕೇಳಿ ನಡೆ ಹಂಗಾರ.
ಅಡ್ಡಾಡಕಿನ.
ನಿನ್ನ ನೆನಪ ಬರತೈತ ಈ ಊರ ಜಾತ್ರ್ಯಾಗ, ನಿನ್ನ ನೆನಪ ಬರತೈತ, ನೆನಪ ಬರತೈತ ಮನದಾಗ ಏನೇನೋ ಆಗ್ತೈತ. ನಿನ್ನ ನೆನಪ ಬರತೈತ ಮನದಾಗ ಏನೇನೋ ಆಗ್ತೈತ. ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತ, ನೆನಪ ಬರತೈತ ಮನದಾಗ ಏನೇನೋ ಆಗತೈತ, ನೆನಪ ಬರತೈತ ಬಾಯಿಗೆ ಕರೆಂಟ ಬರತೈತ. ನಿನ್ನೂರು ಜಾತ್ರ್ಯಾಗ ನಿನ್ನ ಹಿಂದಿಂದ ಬಂದಾಗ, ನಿಮ್ಮೂರ ಜಾತ್ರ್ಯಾಗ ನಿನ್ನ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಮನದಾಗ ಏನೇನೋ ಆಗತೈತ, ಹಿಂದಿಂದ ಬಂದಾಗ ಮನದಾಗ ಏನೇನೋ ಆಗತೈತ. ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತ, ನೆನಪ ಬರತೈತ ಮನದಾಗ ಏನೇನೋ ಆಗತೈತ. ಲಾ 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 ಲಾ.